ಗೌರಮ್ಮ ಅವರೇ, ಒಂದು ಸ್ವಲ್ಪ ನಿಂತ್ಕೊಳ್ಳಿ, ನಾನು ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ನನ್ನ ಹತ್ರನಾ? ಏನು ಏನು ಮಾತಾಡಬೇಕಾಗಿತ್ತು ಹೇಳು. ಅದು ಅದು ನಾನು ನಿಮ್ಗೆ ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದು ನನಗೆ ಹೇಳ್ದೆ ಬೇರೆ ವಿಧಿ ಇಲ್ಲ. ಮತ್ತು ಅದೇನೆಂದರೆ, ಊರಿನ ಜನ ಎಲ್ಲ ನಿಮ್ಮ ಮತ್ತು ನಮ್ಮ ಯಜಮಾನ್ರ ಬಗ್ಗೆ ಏನೇನೋ ವಿಷಯ ಮಾತಾಡ್ತಾ ಇದ್ದಾರೆ. ಅದು ಓ, ನೀನು ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತಾ? ಹೌದು, ನಿಜಾನೇ. ನಾನು ಕೆಂಚ ಇವಾಗಲಿಂದ ಏನಲ್ಲ, ನಿನ್ನ ಮದುವೆ ಮಾಡ್ಕೊಳ್ಳೋಕೆ ಮೊದಲಿಂದನೂ ನಾವಿಬ್ಬರು ತುಂಬ ಪ್ರೀತಿ ಮಾಡ್ತಾಯಿದ್ವಿ. ನಮ್ಮ ಮನೆ ಬರ ಚೆನ್ನಾಗಿದ್ದಿಲ್ಲ, ನಾನೊಂದು ಕಡೆ ಅವನೊಂದು ಕಡೆ ಮದುವೆ ಆಗಬೇಕಾಗಿ ಬಂತು. ನಮ್ಮ ಮನೆ ಬರ ಕರೆಕ್ಟಾಗಿ ಇದ್ದಿದ್ದಿದ್ರೆ ನಾನು ನಿನ್ನ ಜಾಗದಲ್ಲಿ ಇರ್ತಾ ಇದ್ದೆ. ಅಲ್ಲ ಅಮ್ಮವ್ರೆ, ಇವಾಗ ಅವರು ನನ್ನ ಗಂಡ ಅಲ್ವಾ? ನೀವೀಗ ಅವ್ರ ಜೊತೆ ಸಲಿಗೆಯಿಂದ ಇರೋದು ಎಷ್ಟು ಸರಿ ಹೇಳಿ? ನನ್ನ ಬಗ್ಗೆ ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗಿತ್ತಲ್ವಾ? ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ನೀನು ಮದುವೆ ಮಾಡ್ಕೊಂಡಿದ್ದೆ ಅನ್ನೋದು ನನ್ನ ತಪ್ಪಲ್ಲ, ಅದು ನಿನ್ನ ತಪ್ಪು. ನೋಡ್ರೇನು, ನನಗೆ ನಿನ್ನ ಮೇಲೆ ಏನು ದ್ವೇಷ, ಕೋಪ, ಸಿಟ್ಟು ಏನೂ ಇಲ್ಲ. ನೀನು ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೆ, ಯಾರೋ ಏನೋ ಹೇಳ್ತಾರೆ ಅಂತ? ಹಂಗಲ್ಲ ಅಮ್ಮ ಅವರೇ, ನಾವೇನು ನೀವೇನು, ನೀವೇನೋ ದೊಡ್ಡೋರು, ಏನೇ ಮಾಡಿದ್ರು ತಪ್ಸ್ಕೊಬಿಡ್ತೀರ. ಆದರೆ ನಾವು ಬಡವರು, ನಾವೇ ಸಿಗಾಕೊಳ್ತೀವಲ್ಲ. ದೊಡ್ಡೋರು ಮಾಡೋ ತಪ್ಪು ಯಾರ ಕಣ್ಗೂ ಕಾಣಿಸಲ್ಲ ಅಮ್ಮವ್ರೆ. ಅದಕ್ಕೆ ನನಗೆ ತುಂಬ ಯೋಚನೆ ಆಗ್ತಾ ಇದೆ. ನೋಡ್ರೇನು, ಆ ಥರ ಎಲ್ಲ ಏನೂ ಆಗಲ್ಲ. ನೀನು ಇಲ್ದಿರೋದನ್ನ ಯೋಚನೆ ಮಾಡ್ತಾ ಇರಬೇಡ, ಆಯಿತಾ? ಅಮ್ಮವ್ರೆ, ನನಗೆ ಇಬ್ಬರು ಮಕ್ಕಳಿದ್ದಾರೆ ಅಮ್ಮವ್ರೆ. ಅವ್ರ ಮುಂದಿನ ಭವಿಷ್ಯ, ನನ್ನ ಜೀವನ, ನನಗೆ ಇದ್ರ ಬಗ್ಗೆ ಎಲ್ಲ ತುಂಬ ಯೋಚನೆ ಆಗ್ತಾ ಇದೆ. ನಾನು ನಮ್ಮ ಯಜಮಾನರನ್ನ ಕೇಳಿದ್ರು ಅವ್ರೇನು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದಕ್ಕೆ ನನಗೆ ತುಂಬ ಗಾಬರಿ ಆಗ್ತಾಯಿದೆ. ನೋಡ್ರೇನು, ನಾನು ನಿನ್ನ ಮತ್ತು ನಿನ್ನ ಮಕ್ಕಳ ಭವಿಷ್ಯಕ್ಕೆ ಯಾವುದೂ ತೊಂದರೆ ಮಾಡಲ್ಲ. ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ಕೊಡ್ತೀನಿ ನಾನು, ಆಯಿತಾ? ಆದರೆ ನೀನು ಬೇರೇನು ಇದಕ್ಕಿಂತ ಹೆಚ್ಚಾದ ನಂತರ ಏನೂ ಕೇಳೋಂಗಿಲ್ಲ. ಅಮ್ಮವ್ರೆ, ನೀವು ಹಂಗೆ ಅಂದ್ಬಿಟ್ರೆ ಹೆಂಗೆ ಅಮ್ಮವ್ರೆ? ನಾನು ಒಂದು ಹೆಣ್ಣಲ್ವಾ? ನನ್ನ ಬಗ್ಗೆ ಯೋಚನೆ ಮಾಡಿ. ನೋಡ್ರೇನು, ನಾನು ಅದನ್ನೆಲ್ಲ ಯೋಚನೆ ಮಾಡೋ ಸ್ಥಿತಿಲಿ ನಾನಿಲ್ಲ. ನಾನು ನಿನ್ನ ಗಂಡನ ಕೆಂಚನ ತುಂಬ ಪ್ರೀತಿ ಮಾಡ್ತಾ ಇದ್ದೆ, ಈಗಲೂ ಪ್ರೀತಿ ಮಾಡ್ತೀನಿ, ಮುಂದೆನೂ ಪ್ರೀತಿ ಮಾಡ್ತೀನಿ, ಆಯಿತಾ? ನಮ್ಮ ಪ್ರೀತಿಗೆ ತುಂಬ ಪರಿಶುದ್ಧವಾಗಿದೆ. ಅದಕ್ಕೆ ಕೆಟ್ಟ ಕೆಟ್ಟ ಅರ್ಥ ಎಲ್ಲ ಕೊಡಬೇಡ. ಇದಕ್ಕೆ ಮೇಲೆ ನಾನು ನಿಂಗೇನು ಹೇಳಲ್ಲ, ಆಯಿತಾ? ಅಯ್ಯೋ, ಇವರಿಬ್ಬರು ಹೆಂಗೆ ಜಾರ್ಕೋತಾರೆ ಅಲ್ವಾ? ನಾನು ಮಧ್ಯದಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ದೀನಿ. ನಾನು ಏನು ಮಾಡಲಿ ಈಗ? ಅಯ್ಯೋ, ಊರಿನ ಜನಕ್ಕೆಲ್ಲ ಗೊತ್ತಾಗ್ಬಿಟ್ರೆ ನಮ್ಮನ್ನು ಊರಲ್ಲಿ ಇರೋಕ್ಕೆ ಬಿಡ್ತಾರಾ? ಬದುಕಕ್ಕೆ ಬಿಡ್ತಾರಾ? ಖಂಡಿತ ಇಲ್ಲ. ನಮಗೇನೋ ಒಂದು ಗತಿ ಕಾಣಿಸ್ತಾರೆ. ನಾನೇನು ಮಾಡಲಿ ಇವಾಗ?
ಅಲ್ಲ, ರೇಣು ಹೇಳ್ದಂಗೆ ಈ ವಿಷಯ ಊರೆಲ್ಲ ಪ್ರಚಾರ ಆಗಿದೆಯಾ? ಯಾರು ಪ್ರಚಾರ ಮಾಡ್ತಾರೆ? ಈ ಊರು ಹೆಂಗಸರಿಗೆ ಮಾಡೋಕೆ ಏನೂ ಕೆಲಸ ಇಲ್ಲ. ಒಂದು ಸ್ವಲ್ಪ ಸಿಕ್ಬಿಟ್ರೆ ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿ ಊರೆಲ್ಲ ಸಾರ್ಕೊ ಬಂದ್ಬಿಡ್ತಾರೆ. ಇವಾಗ ಏನು ಮಾಡೋದು? ರೇಣು ನೋಡೋದು ರೀತಿ ಯಾವ ಥರ ಇರುತ್ತೆ ನಮ್ಮನ್ನು? ಅಲ್ಲ, ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಲ್ಲ, ನಾಳೆ ನಮ್ಮ ಅಪ್ಪನ ಮುಂದೆ ನಾನು ಹೋಗಿ ಹೆಂಗೆ ನಿಂತ್ಕೊಂಡ್ಲಿ? ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ಕೈಲಿ ಮಾತಾಡೋಕ್ಕಾಗುತ್ತಾ? ಆ ಶಕ್ತಿ ನನಗೆ ಖಂಡಿತವಾಗಿಯೂ ಇಲ್ವಲ್ಲ. ಏನು ಮಾಡಲಿ ಅಂದರೆ, ನಾನು ಈ ಥರ ಮಾಡ್ತಾ ಇರೋದ್ರಿಂದ ನಮ್ಮ ಅಪ್ಪನಿಗೆ ಮಾನ ಮರ್ಯಾದೆ ಎಲ್ಲ ಹೋಗುತ್ತಾ? ನಾನು ಇದೆಲ್ಲ ಯೋಚನೆ ಮಾಡಿರ್ಲ್ವಲ್ಲಪ್ಪ. ಏನು ಮಾಡಲಿ ನಾನು? ನನ್ನ ಕೈಲಿ ಅವನ್ನ ಬಿಟ್ಟಿರೋಕ್ಕೂ ಆಗಲ್ಲ. ನಾನು ಇಲ್ಲ, ನಾನೇನಾದರೂ ಒಂದು ಯೋಚನೆ ಮಾಡಲೇಬೇಕು, ತೀರ್ಮಾನ ತಗೊಳ್ಳೇಬೇಕು. ಎಷ್ಟು ದಿನಕ್ಕೂ ಇದನ್ನು ಹೀಗೆ ಬಿಟ್ಟರೆ ಆಗಲ್ಲ. ಹೌದು, ನಾನು ಕೆಂಚನ ಜೊತೆ ಈ ಊರೇ ಬಿಟ್ಟು ಹೋಗಬೇಕು. ಆವಾಗಲೇ ಎಲ್ಲ ಸರಿ ಹೋಗುತ್ತೆ. ನನ್ನ ಕೈನಲ್ಲಿ ಇಲ್ಲಾಂದರೆ ನೆಮ್ಮದಿಯಾಗಿರೋ ಸಾಧ್ಯನೇ ಇಲ್ಲ. ಹೌದು, ನಾನು ಹೋಗಲೇಬೇಕು.
ಏನು ಗೌರಿ, ಅರ್ಜೆಂಟಾಗೇ ಮಾತಾಡಬೇಕು ಅಂತ ಹೇಳ್ದಲ್ಲ, ಏನು?
ಅದು ಕೆಂಚ, ಏನಂದರೆ ನನ್ನ ಹತ್ರ ರೇಣು ಬಂದು ಮಾತಾಡ್ತಾ ಇದ್ಲು. ಊರೆಲ್ಲ ನಿಮ್ಮ ವಿಷಯ ಗೊತ್ತಾಗಿದೆ, ಹಾಗೆ ಹಿಂಗೆ ಅಂತ ಏನೇನೋ ಕೇಳಿದ್ಲು. ನಾನು ಅವಳಿಗೆಲ್ಲ ಹೇಳಿದ್ದೀನಿ.
ಹೌದಾ? ನನ್ನನ್ನು ಕೇಳಿದ್ಲು.
ಹ್ಞೂ, ಅದೇ ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು. ನೋಡು ಕೆಂಚ, ನಾನೊಂದು ತೀರ್ಮಾನಕ್ಕೆ ಬಂದೇ ಬಿಟ್ಟಿದ್ದೀನಿ. ಇವತ್ತು ರಾತ್ರಿನೇ ನಾನು ನೀನಿಬ್ಬರು ಈ ಊರು ಬಿಟ್ಟು ಹೋಗಬೇಕು.
ಗೌರಿ, ನೀನು ಏನು ಹೇಳ್ತಾ ಇದೀಯಾ? ಇದ್ದಕ್ಕಿದ್ದಂಗೆ ಯಾಕಿಂತ ತೀರ್ಮಾನ ತಗೊಂಡೆ ನೀನು?
ನೋಡು ಕೆಂಚ, ಅದೆಲ್ಲ ನಂಗೆ ಮಾತಾಡೋಷ್ಟು ಸಮಯ ಇಲ್ಲ. ನಾನು ಹೇಳ್ದಷ್ಟು ನೀನು ಕೇಳು ಅಷ್ಟೇ. ಇವತ್ತು ಸಂಜೆ ನಾನು ಬಟ್ಟೆ ಬರೆ ಅಷ್ಟೇ ಅಲ್ಲ, ನನ್ನ ಹತ್ರ ಇರೋ ಒಡವೆ, ವಸ್ತ್ರ, ದುಡ್ಡು ಎಲ್ಲ ಎತ್ಕೊಂಡ್ಬರ್ತೀನಿ. ನೀನು ಅದ್ರ ಬಗ್ಗೆ ಎಲ್ಲ ಏನು ಚಿಂತೆ ಮಾಡೋಕೆ ಹೋಗಬೇಡ, ಆಯಿತಾ? ನಾವು ಈ ಊರನ್ನೇ ಬಿಟ್ಟು ದೂರ ಹೊಂಟೋಗೋಣ, ಎಲ್ಲಾದರೂ ಬೆಂಗಳೂರಿಗೆಲ್ಲಾದರೂ ಹೊಂಟೋಗೋಣ, ಅಲ್ಲಿ ಸುಖವಾಗಿರೋಣ, ಆಯಿತಾ?
ಗೌರಿ, ನೀನು ಮಾತಾಡ್ತಾ ಇರೋದು?
ಕೆಂಚ, ನಂಗೆ ಸಾಕಾಗಿದೆ ಕೆಂಚ. ನೀನು ನಂಗೆ ಸಮಾಧಾನ ಮಾಡೋಕ್ಕೆ ಬರಲೇಬೇಡ ನೀನು. ದಯವಿಟ್ಟು ಹೇಳ್ತಾ ಇದ್ದೀನಿ, ಕೇಳು ಕೇಳು. ನಾನು ಇವತ್ತು ರಾತ್ರಿ ನಿನ್ನ ಜೊತೆ ಮನೆ ಬಿಟ್ಟು ಬರ್ತಾ ಇದ್ದೀನಿ. ಇದೇ ನನ್ನ ಅಂತಿಮ ತೀರ್ಮಾನ, ಆಯಿತಾ? ಇದಕ್ಕೆ ಮೇಲೆ ನೀನೇನು ಹೇಳೋ ಹಂಗಿಲ್ಲ. ನಾವು ಹೋಗಬೇಕು, ಹೋಗ್ತಿದ್ದೀವಿ ಅಷ್ಟೇ. ರೆಡಿಯಾಗಿರು.
ರೇಣು, ರೇಣು, ಎಲ್ಲಿದ್ಯಾ?
ಆ, ಇಲ್ಲೇ ಅಡುಗೆ ಮನೆ ಒಳಗಿದ್ದೀನಿ, ಬನ್ರಿ.
ರೇಣು, ಅದು ನಾನು ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳಬೇಕಾಗಿತ್ತು.
ಆ ವಿಷಯನ? ಸರಿ, ಅದೆಲ್ಲ ಬಿಡಿ. ನಾನು ನಿಮ್ಗೇನೋ ಒಂದು ಹೇಳ್ತೀನಿ, ನೀವು ಕೇಳ್ತೀರಾ? ನೀವು ಇಲ್ಲ ಅನ್ಬಾರ್ದು, ಆಯ್ತಾ?
ಏನು ಏನು ವಿಷಯ? ಬೇಗ ಹೇಳು.
ಆ ಸರಿ, ಅದು ನಾನು ನೀವಿಬ್ಬರು ಇವತ್ತು ರಾತ್ರಿನೇ ಈ ಊರೇ ಬಿಟ್ಟು ಹೊಂಟೋಗೋಣ ರೀ. ನಮಗೆ ಈ ಊರಿನ ಸವಾಸನೇ ಬೇಡ.
ಆ, ನೀನು ಏನು ಹೇಳ್ತಾ ಇದೀಯಾ? ನಾವ್ಯಾಕೆ ಊರು ಬಿಟ್ಟು ಹೋಗ್ಬೇಕು? ಅಂಥದ್ದೇನಾಯ್ತು ಇವಾಗ?
ಅದು ಏನಂದರೆ, ನಿಮ್ಮ ಮತ್ತು ಗೌರಿ ವಿಚಾರ ಈ ಊರಿಗೆಲ್ಲ ಗೊತ್ತಾಗಿದೆ ರೀ. ಇದು ಗೌಡ್ರು ಗೊತ್ತಾದರೆ ಅವ್ರು ನಮ್ಮನ್ನು ಖಂಡಿತವಾಗಿ ಈ ಊರಲ್ಲಿ ಇರಕ್ಕೆ ಬಿಡಲ್ಲ. ಹಂಗಾಗಕ್ಕೆ ಮೊದಲೇ ನಾವೇ ಊರು ಬಿಟ್ಟು ಹೊಂಟೋಗೋಣ ಅಂತ ಹೇಳ್ತಾ ಇದ್ದೀನಿ.
ಅದು ಹೆಂಗಾಗುತ್ತೆ ರೇಣು, ಈ ಊರು ಬಿಟ್ಟು ಹೋಗೋದು ಅದು?
ರೀ, ನಾನು ಹೇಳೋದು ಕೇಳಿಸ್ಕೊಳ್ರಿ. ನನಗೆ ನಿಮ್ಮನ್ನು ಬಿಟ್ಟು ಯಾರಿದ್ದಾರೆ ಹೇಳಿ? ನಾನು ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ ಅಲ್ವಾ? ನೀವು ನನಗೆ ಈ ಥರ ಕೈ ಬಿಡ್ಬೋದಾ?
ನಾನು ಎಲ್ಲಿ ಹೇಳ್ದೆ ನೀನು ಕೈ ಬಿಡ್ತೀನಿ ಅಂತ? ನಾನು ಯಾವಾಗ ಹೇಳ್ದೆ ರೇಣು?
ಮತ್ತು ನೀವು ಮತ್ತು ಗೌರಮ್ಮ ಅವರು, ನನಗೆಲ್ಲ ಗೊತ್ತು ರೀ. ನೀವು ನನಗೆ ಮೋಸ ಮಾಡ್ತೀರ ಅಂತ ಭಯ ಆಗ್ತಾ ಇದೆ.
ನೋಡು ರೇಣು, ನಾನು ನಿನಗೆ ಮದುವೆಗೆ ಮೊದಲೇ ಹೇಳಿದ್ದೆ ತಾನೇ ಈ ವಿಚಾರನ. ನೀನೆಲ್ಲ ಒಪ್ಕೊಂಡು ತಾನೇ ಮದುವೆ ಆದೆ. ನಾನೇನು ಮಾಡಲಿ? ನನಗೂ ಗೌರಿ ಅಮ್ಮವ್ರಿಗೂ ತುಂಬಾ, ನಾನು ಹೇಗೆ ಹೇಳಲಿ, ನನಗೂ ಅವ್ರ ಮೇಲೆ ತುಂಬ ಪ್ರೀತಿ ಇದೆ. ಹಂಗಂತ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ.
ಛೇ ಛೇ, ನಾವು ನೀವಿಬ್ಬರು ಪ್ರೀತಿ ಮಾಡ್ತಾರೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ರೀ. ಆದರೆ ನೀವು ನನ್ನ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಅದು ಸರಿ, ನೀವೇನೋ ಹೇಳ್ಬೇಕು ಅಂತ ಬಂದ್ರಲ್ಲ, ಏನದು?
ಅದು ಏನು ಅಂದರೆ, ಗೌರಿ ಸಿಕ್ಕಿದ್ಲು. ಅವಳು ಏನಂತ ಹೇಳಿದ್ಲು ಅಂದರೆ, ಇವತ್ತು ರಾತ್ರಿ ನಾವಿಬ್ಬರು ಈ ಊರು ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಾ ಇದ್ಲು.
ಆ, ಹೌದಾ? ಅಂದರೆ ನೀವಿಬ್ರು ಇವತ್ತು ನನ್ನ ಒಬ್ಬಳನ್ನೇ ಬಿಟ್ಟು ಓಡೋಗೋ ಯೋಚನೆ ಮಾಡಿದ್ರಾ?
ಹಂಗಲ್ಲ ರೇಣು, ನಾನು ಏನು ಮಾಡಲಿ ಇವಾಗ ಹೇಳು? ನಿನಗೆ ಮೋಸ ಮಾಡಲ, ಅವಳಿಗೆ ಮೋಸ ಮಾಡಲ? ನಾನು ಇಬ್ರಿಗೂ ಮೋಸ ಮಾಡೋಕ್ಕಾಗ್ತಾ ಇಲ್ಲ.
ಆ, ಹಂಗಂದ್ರೆ ಏನು? ಹಾಂ, ಸರಿ, ಒಂದು ಕೆಲಸ ಮಾಡೋಣ. ನಾವು ಮೂರು ಜನ ಈ ಊರೇ ಬಿಟ್ಟು ಹೊಂಟೋಗೋಣ. ನಮಗೆ ಊರಿನ ಸವಸನೆ ಬೇಡ. ನಾವೆಲ್ಲಾದರೂ ಮೂರು ಜನ ದೂರ ಹೋಗಿ ಬದ್ಕೋಣ ರೀ.
ರೇಣು, ಮೂರು ಜನ ಇದಕ್ಕೆ ಗೌರಿ ಒಪ್ಕೋತಾಳ?
ಅದು ನಿಮಗೆ ಬಿಟ್ಟಿದ್ದು ರೀ. ನೀವೇನು ಹೇಳಿ ಒಪ್ಸಿದ್ರು ನನಗೆ ಗೊತ್ತಿಲ್ಲ. ನಾನು ನಿಮ್ಮನ್ನು ಬಿಟ್ಟು ಬದುಕೋಕಂತ ಸಾಧ್ಯನೇ ಇಲ್ಲ. ನೀವೇನಾದರೂ ಹೇಳಿ ಒಪ್ಸ್ಕೊಳ್ಳಿ, ಆಯಿತಾ? ನಾವು ಮೂರು ಜನ, ನನ್ನ ಬಿಟ್ಟು ಹೋಗ್ಬೇಡ್ರಿ. ನಿಮ್ಮ ಜೊತೆ ನಾನು ಬರ್ತೀನಿ, ಆಯಿತಾ? ನಾವು ಮೂರು ಜನ ಹೊಂಟೋಗೋಣ.
ಸರಿ ರೇಣು, ನಾನು ಗೌರಿಗೆ ಹೇಳ್ಬಿಟ್ಟು ಹೇಳ್ತೀನಿ. ಅಯ್ಯೋ, ಇವರಿಬ್ಬರು ನನಗೇನು ಮಾಡಲಿ? ನಾನು ಇವಾಗ ಏನು ಮಾಡಲಿ? ನನಗೆ ಇವರಿಬ್ಬರು ಬೇಕು. ನನಗೆ ಇವರಿಬ್ಬರ ಮೇಲೂ ಪ್ರೀತಿ ಇದೆ. ನನಗೆ ಇವರಿಬ್ಬರು ಎರಡು ಕಣ್ಣಿದ್ದಂಗೆ. ಯಾವ ಕಣ್ಣಿಗೆ ನೋವು ಹೋದ್ರೂ ನನಗೆ ನೋವು ಆಗೇ ಆಗುತ್ತೆ. ಹೌದು, ಇವರು ರೇಣು ಹೇಳ್ದಂಗೆ ನಾವು ಈ ಊರು ಬಿಟ್ಟು ಹೋಗೋದೇ ಒಳ್ಳೆಯದು. ಅದು ಅಲ್ಲದೆ ಹೌದು, ಜೀವನಕ್ಕೇನು ತೊಂದರೆ ಇರಲ್ಲ. ಗೌರಿ ಹೇಳಿದ್ದಾಳೆ ಅಲ್ವಾ, ದುಡ್ಡು ಕಸಲ್ಲಿ ತೊಗೊಂಬರ್ತೀನಿ ಅಂತ. ಮತ್ತೆ ಯಾಕೆ ಯೋಚನೆ ಮಾಡಬೇಕು? ಈ ಊರಿನ ಸಹವಾಸನೇ ಬೇಡಪ್ಪ ನನಗೆ. ಹಂಗೆ ಮಾಡಬೇಕು. ಇವತ್ತು ರಾತ್ರಿ ನಮ್ಮ ಜೀವನದಲ್ಲಿ ದೊಡ್ಡ ತಿರುವಾಗೋದಿದೆ. ಈ ತಿರುವಿಂದ ನನಗೆ ಮುಂದೆ ಯಾವ್ಯಾವ ಪರೀಕ್ಷೆ ಬರ್ತೈತೋ ನನಗೆ ಗೊತ್ತಿಲ್ಲ. ನಾನು ತಗೊಳ್ಳೋ ತೀರ್ಮಾನನೂ ಸರಿನಾ ತಪ್ಪಾ ಗೊತ್ತಿಲ್ಲ. ದೇವರೇ, ಎಲ್ಲ ನಿನಗೆ ಬಿಟ್ಟಿದ್ದೀನಿ ಅಪ್ಪ.
ಕಾಂತ, ಇವಾಗಲಾದರೂ ನೀನು ಸ್ವಲ್ಪ ಬದಲಾಗು. ನೀನು ಮಾಡ್ತಾರೋ ಪಾಪ ಕಾರ್ಯ ಎಲ್ಲ ನನ್ನ ಮಕ್ಕಳು ತಿಂತಾ ಇದೆ. ನನ್ನ ಮೂರು ಜನ ಗಂಡು ಮಕ್ಳಿಗೂ ಕುಂತ್ಕೊಳಕ್ಕಾಗಲ್ಲ, ಮಲ್ಗೋಕ್ಕಾಗಲ್ಲ, ಮಾತಾಡೋಕ್ಕೆ ಬರಲ್ಲ, ಎಲ್ರಿಗೂ ಒಂದೊಂದು ಕಾಯಿಲೆ. ಯಾವಾಗಾದರೂ ನೀನು ಸರಿ ಹೋಗ್ತೀಯಾ? ಇವಾಗಲಾದರೂ ಇದನ್ನ ಬಿಡ್ತೀಯಾ ಬಿಡಲ್ವಾ?
ಓಹೋ, ನೀವೇನು ಭಾರಿ ಪುಣ್ಯ ಕೆಲಸ ಮಾಡಿದ್ದೀರಾ. ಹೌದು, ನೀವೆಲ್ಲ ಒಳ್ಳೆ ಕೆಲಸ ತಾನೇ ಮಾಡಿದ್ದೀರಾ. ಹಂಗಾದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಪುಣ್ಯ ಬರ್ಬೇಕಿತ್ತಲ್ಲ, ಯಾಕೆ ಬಂದಿಲ್ಲ ಹೇಳಿ? ಪಾಪ ಪುಣ್ಯ ಎಲ್ಲ ನಮ್ಮಿಂದ ಬರ್ಲ ರೀ, ಅವರೇ ಪಡ್ಕೊ ಬಂದಿರ್ಬೇಕು ಆಯ್ತಾ?
ಸಾಕು ನಿಲ್ಸೆ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದಂಗೆ ನನ್ನ ಪಾಪ ಪುಣ್ಯದ ಬಗ್ಗೆ ಮಾತಾಡ್ತಿದ್ಯಾ? ನಾನು ಮಾಡಿರೋ ಸ್ವಲ್ಪ ಪುಣ್ಯನೇ ಇವಾಗ ಇನ್ನೂ ನೀನು ಸ್ವಲ್ಪ ಆದರೂ ಓಡಾಡ್ಕೊಂಡಿರೋದು, ಅದನ್ನು ಮರಿಬೇಡ.
ಅಯ್ಯಯ್ಯಯ್ಯೋ, ಏನು ಹೇಳ್ತೀರಾ ನೀವು ಮಾಡಿರೋ ಪುಣ್ಯನ ನನ್ನ ತಲೆ ಮೇಲೆ ಕೆಳಗಡೆ ಹಿಡಿತಾನೇ ಇಲ್ಲ, ಹೊತ್ಕೊಂಡೇ ತಿರ್ಗಾಡ್ತಿದ್ದೀನಿ. ಕಂಡಿದ್ದೀನಿ ಹೋಗ್ರಿ.
ನಿನಗೆ ಎಷ್ಟು ಹೇಳಿದ್ರೂ ಬುದ್ಧಿ ಬರಲ್ಲ. ಇವತ್ತಲ್ಲ ನಾಳೆ ಅನ್ಬೋಕ್ಸೆ ಅನ್ಬೋಕ್ಸ್ತೀಯ.
ಸುಮಾ, ಸುಮಾ, ಬಂದೆ ಅಮ್ಮ. ಸುಮಾ, ಒಳಗಡೆ ಏನೇ ಮಾಡ್ತಾ ಇದ್ದೆ?
ಅಮ್ಮ, ಏನು ಗೊತ್ತಾ, ಸರೋಜ ಚಿಕ್ಕಮ್ಮ ಅವ್ರ ಮಕ್ಕಳಿಗೆ ಗೋಧಿ ತುಪ್ಪ ಏನೇನೋ ಹಾಕಿ ಕಮ್ಮಂತ ಏನೋ ಸ್ವೀಟ್ ಮಾಡ್ತಾಯಿದ್ರು.
ಹೌದಾ, ಸ್ವೀಟ್ ಮಾಡ್ತಾ ಇದ್ಲಾ? ನೀನ್ ಕೊಟ್ಟಿಲ್ವಾ ಹಂಗಂದ್ರೆ? ನೋಡ್ದಾ ಎಷ್ಟಿರ್ಬೇಕು ಅವಳಿಗೆ.
ಕಾಂತಕ್ಕ.
ಬಾ ಸರೋಜ, ಏನು ಹುಡ್ಕೊ ಬಂದಿದೆ ಕೈಯಲ್ಲಿ? ಏನದು ಗಮ್ಮಂತೈತೆ?
ಗೋಧಿ ಮುದ್ದೆ ಮಾಡಿದ್ದೆ ಅಕ್ಕ, ಹಂಗೆ ಮಕ್ಳಿಗೂ ಸುಮಂಗೂ ಕೊಡೋಣ ಅಂತ ಬಂದೆ. ಹಾಯ್, ಗೋಧಿ ಮುದ್ದೆ ಕೊಡು ಚಿಕ್ಕಮ್ಮ.
ಸರೋಜ, ನಿನ್ನ ಗಂಡ ಬಂದಿದ್ದ, ನಿನಗೇನು ಹುಷಾರಿಲ್ಲ ಅಂತ ಇದ್ದ, ಯಾಕೆ ಏನಾಯ್ತು?
ಹೌದಕ್ಕ, ಈ ನಡುವೆ ಯಾಕೋ ಮೈಯಲ್ಲಿ ಹುಷಾರೇ ಇರಲ್ಲ. ಯಾವಾಗಲೂ ಸುಸ್ತು, ಮೈಕೈ ನೋವು, ತಲೆನೋವು ಏನಾದರೂ ಒಂದಿರುತ್ತೆ.
ಹ್ಞೂ, ಆಗಲೇಬೇಕು ತಾನೇ, ಆಗಬೇಕು ಅಂತ ತಾನೇ ನಾನೆಲ್ಲ ಮಾಡಿರೋದು. ಇಷ್ಟೇ ಏನು, ನೀನಿನ್ನೂ ಎಷ್ಟು ಅನುಭವಿಸ್ತಾ ನೋಡ್ತಾ ಇರು. ನೀನೇ ಅಲ್ಲ, ನಿನ್ನ ಗಂಡ ಮಕ್ಕಳು ಅನುಭವಿಸಂಗ ನಾನು ಮಾಡಿದ್ದೀನಿ. <laughs> ಅಯ್ಯೋ ಹೌದಾ ಸರೋಜ, ಹಂಗಂದ್ರೆ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊ. ಇವಾಗ ಬರ್ತಾ ಇರೋ ಕಾಯಿಲೆ ತುಂಬ ಕೆಟ್ಟದಾಗೈತೆ. ಸರಿ ಅಕ್ಕ, ನಾನು ಮನೆಗೆ ಹೋಗ್ತೀನಿ. ಏ ಗೌರಿ, ಯಾವಾಗಲೂ ಹೂ ಸುತ್ಕೊಂಡೇ ಇರ್ತೀಯಲ್ಲ, ಮನೆಯಲ್ಲೇ ಇದ್ದು ಎಲ್ಲ ಕೆಲಸ ಕಲಿಬೇಕು ಅಂತ ಏನು ಇಲ್ವ ತಲೆನಲ್ಲಿ? ಆ ಹೋಗಮ್ಮ, ಮನೆ ಕೆಲಸನ? ಮನೆ ಕೆಲಸ ನಾನೇ ಕಲೀಲಿ. ಇದಾಳಲ್ಲ ಅಕ್ಕ, ಅವಳೇ ಎಲ್ಲ ಮಾಡ್ತಾವಳಲ್ಲ, ಮತ್ ನಾನ್ ಬೇರೆ ಮಾಡ್ಬೇಕಾ ನಿಂಗೆ?
ಅವಳು ಕೆಲಸ ಎಲ್ಲ ಮಾಡ್ತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವಳ ಥರ ನೀನು ಕೆಲಸ ಮಾಡು ಅಂತ ಹೇಳ್ತಾ ಇರೋದು ನಾನು ನಿನಗೆ. ಅರ್ಥ ಆಗ್ತಾಯ್ತಾ? ಅಮ್ಮ, ನಾನು ಅವಳು, ನಿನಗೇನು ಕೆಲಸ ಆದ್ರೆ ಆಯ್ತು ತಾನೇ? ಕೆಲಸ ಆಗ್ತಾ ಆಯ್ತಲ್ಲ, ಬೇಡಮ್ಮ. ನನಗೆ ಯಾವಾಗಲೂ ಕೆಲಸ ಮಾಡು ಮಾಡು ಅಂತ ಹೇಳ್ತಾ ಇದ್ಬೇಡಮ್ಮ. ಗೌರಿ, ನಾನೇನು ಹೇಳ್ತೀನಿ ಅಂತ ಅರ್ಥ ಮಾಡ್ಕೊ. ಅವಳು ಅಪ್ಪಂಗೆ ತುಂಬ ಮುದ್ದಿನ ಮಗಳಾಗಿದ್ದಾಳೆ. ಏನು ಕೇಳು, ಅವಳೊಬ್ಳೇನು ಅಪ್ಪನ ಮುದ್ದಿನ ಮಗಳಲ್ಲ, ನಾನು ಅಪ್ಪಂಗೆ ಮುದ್ದೆ. ನನ್ನನ್ನು ಅಪ್ಪ ತುಂಬ ಮುದ್ದು ಮಾಡ್ತಾರೆ. ನೀನು ಏನೇನೋ ಹೇಳ್ಬೇಡಮ್ಮ ನನಗೆ. ಅಮ್ಮ, ಏನೇನೋ ಹೇಳ್ಬೇಡ ನೀನು.
ನಿನಗೇನು ಹೇಳು ಅರ್ಥ ಆಗಲ್ಲ ಬಿಡು. ಹೌದು, ಯಾವಾಗ ಆಚೆಗೆ ಸುತ್ತಾಡ್ತಾ ಇರ್ತೀಯಲ್ಲ, ಏನೇ ಕೆಲಸ ನಿನಗೆ ಯಾವಾಗ್ಲೂ?
ನನಗೆ ಗೆಳತಿರೆಲ್ಲ ಕಾಯ್ತಾ ಇದ್ದಾರೆ, ನಾನು ನಿಂಗೆ ಹೋಗ್ತೀನಿ ಬಿಡು. ಹಾ, ಏನ್ ನಡೆಸ್ತಿದ್ಯಾ? ಇಲ್ಲ, ಇವಳನ್ನ ಹೀಗೆ ಬಿಟ್ರೆ ಆಗಲ್ಲ. ಆ ಗಂಗನ್ ಥರನೇ ಯಾವುದ್ರಲ್ಲೂ ಕಡಿಮೆ ಇರಬಾರ್ದು ನನ್ನ ಮಗಳು. ಇವಳಿಗೆ ಸತ್ಯ ಏನು ಅಂತ ಆದಷ್ಟು ಬೇಗ ಹೇಳಬೇಕು.
ಅಮ್ಮವ್ರೆ, ಯಜಮಾನ್ರು ಹೇಳ್ದಂಗೆ ಲೋಡೆಲ್ಲ ಎರಡು ಲಾರಿಗೂ ತುಂಬಿಸಿದ್ದೀನಿ ಅಮ್ಮವ್ರೆ. ಮತ್ತೆ ಏನಾದರೂ ಕೆಲಸ ಇತ್ತಾ? ಅಂದರೆ ಮನೇಲಿ ಮಾಡೋ ಕೆಲಸ ಏನಾದ್ರು ಇದ್ದರೆ ಹೇಳಿ. ಹೊಲ್ದತ್ರ ಎಲ್ಲ ಮುಗಿಸ್ಕೊ ಬಂದಿದ್ದೀನಿ ಅಮ್ಮವ್ರೆ.
ಹಾಂ, ಹೌದಾ? ಸರಿ, ಇಬ್ಬರು ಹೆಣ್ಣಾಳ್ ಬೇಕಾಗಿತ್ತು. ಅಂದರೆ ಸ್ವಲ್ಪ ರಾಗಿ ಎಲ್ಲ ಕ್ಲೀನ್ ಮಾಡೋದಿತ್ತು. ಒಂದು ಇಬ್ಬರು ಹೆಣ್ಣು ಮಕ್ಕಳನ್ನ ಕರ್ಕೊಬರ್ತೀಯಾ? ಕ್ಲೀನ್ ಮಾಡಿಸ್ಕೊಟ್ಬಿಟ್ಟು ಅದು ನನಗೆ ಮೂಟೆಗಳು ತುಂಬಿಸಿ ಎತ್ತಿಕ್ಬಿಡು. ಆಮೇಲೆ ಇನ್ನೇನೈತೆ? ಸದ್ಯಕ್ಕೆ ಇಷ್ಟು ಮಾಡಿಸು, ಆಮೇಲೆ ಏನೇ ಇದ್ರೆ ಹೇಳ್ತೀನಿ ನಾನು.
ಆಯಿತು ಅಮ್ಮವ್ರೆ.